ಅಂಗನವಾಡಿ ಸಹಾಯಕಿ ಮೇಲೆ ಮಾರಣಾಂತಿಕವಾದಂತಹ ಒಂದು ಹಲ್ಲೆ ಆಗಿದೆ. ಕಾರಣ ಏನಂದ್ರೆ ಇಷ್ಟೇ, ಏನೂ ತಪ್ಪು ಮಾಡಿಲ್ಲ, ಏನೂ ಜಗಳ ಇಲ್ಲ, ಏನಿಲ್ಲ. ಅವಳು ಮಕ್ಕಳಿಗೆ ಅಂಗನವಾಡಿ ಕೇಂದ್ರಕ್ಕೆ ಬಂದಂತ ಮಕ್ಕಳಿಗೆ ಒಂದಕ್ಕೆ ಮಾಡಿಸ್ಬೇಕು ಅಂತ ಹೇಳಿ ಕರ್ಕೊಂಡು ಹೋದಾಗ ಆ ಮಗು ಏನ್ ಮಾಡೈತಂತಂದ್ರ ಆ ಮನೆ ಮುಂದೆ ಇರುವಂತ ಹೂವಿನ ಗಿಡಕ್ಕೆ ಹೋಗಿ ಹೂವ ಕಿತ್ತಿದ್ದಷ್ಟೇ ಕಾರಣ. ಇಮ್ಮಿಡಿಯೇಟ್ ಆಗಿ ದಿಢೀರ್ನೆ ಏನು ಹೇಳದೆ ಕೇಳದೆ ಬಂದಂತ ಒಬ್ಬ ಘಾತುಕ ಇದು ಮನುಷ್ಯ ಯಾಕೆ ಹೂವ ಕೀಳಾಸಕತ್ತೆ ಅಂತ ಹೇಳಿ ಕೈಲಿರುವಂತ ಕುಡುವಲ್ಲೇ ಅವಳನ್ನ ಮಾರಣಾಂತಿಕವಾಗಿ ಹಲ್ಲೆ ಮಾಡಕ್ ಹೋಗ್ಯಾನ. ಅವ್ರ ಬಗ್ಗಿದ ಮೇಲೆ ಪೂರ್ತಿಯಾಗಿ ಇಲ್ಲೇ ಕಣ್ಣಿನ ಹತ್ರ ಮೂಗಿನ ಹತ್ರ ಕಟ್ಟಾಗಿ ಇದು ಆಗಿದೆ. ಭಾರಿ ಗಂಭೀರವಾದಂತ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ. ಈಗ ICU ನಲ್ಲಿ ಇದ್ದಾರೆ, ವಿಜಯ ಹಾಸ್ಪಿಟಲ್ ನಲ್ಲಿ ಆಪರೇಷನ್ ಆಗಿದೆ. ಆದ್ರ ಅವರ ಬದುಕು ಭಾರಿ ತೀರಾ ಶೋಚನೀಯವಾದಂತ ಒಂದು ಬದುಕಿದೆ. ಅವ್ರಿಗೆ ಹಿಂದೆ ಮುಂದೆ ಯಾರು ಇಲ್ಲ. ಗಂಡ ಇದ್ದಾನೆ, ಅವನು ಮೂಕ, ಅವನಿಗೂ ಆರಾಮಿಲ್ಲ, ಆದ್ರೆ ಅವನು ಏನು ಕೆಲಸ ಮಾಡುದಿಲ್ಲ. ಅಕ್ಕ ಇದ್ದಾಳೆ, ವಿಧವೆ ಅಕ್ಕ. ಆದ್ರೆ ಅಂಗನವಾಡಿ ಟೀಚರ್ ಹೆಲ್ಪರ್ ಆಗಿ ಏನ್ ಕೆಲಸ ಮಾಡಕ್ತಾಳ, ಅದೇ ಒಂದು ವೇತನದಲ್ಲಿ ಅವ್ರ ಮನೆ. ಅದಕ್ಕಾಗಿ ಇವ್ರಿಗೆ ಅಸಹಾಯಕರಿದ್ದಂತ ಈ ಜನ ಟೋಟಲ್ ಆಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಅಂಗನವಾಡಿ ಟೀಚರ್ ಆಗಲಿ ಅಥವಾ ಹೆಲ್ಪರ್ ಆಗಲಿ ಈ ರೀತಿ ಅವ್ರ ಮೇಲೆ ಹಲ್ಲೆಗಳಾದವು ಅಂದ್ರ ICDS ಯೋಜನೆಯ ಕೆಲಸವನ್ನ ಯಾವ ರೀತಿ ನಿಭಾಯಿಸಬೇಕು, ಸಮಗ್ರ ಬಾಲ ವಿಕಾಸ ಯೋಜನೆಯ ಕೆಲಸ ನಾವು ಯಾವ ರೀತಿ ನಿಭಾಯಿಸಬೇಕು? ಅದಕ್ಕ
ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಾಗ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕ್ಷೇತ್ರನಾಗ ಬರ್ತೈತಿ, ಉಚಗಾಂವ್ ಕ್ಷೇತ್ರ, ಅವ್ರ ಕ್ಷೇತ್ರ ಒಳಗ ಹಲ್ಲೆ ಆಗಿದ್ದಿದೆ.
ಅವ್ರ ಕ್ಷೇತ್ರದಾಗ ಅಲ್ಲೇ.
ಅದಕ್ಕ ದಯವಿಟ್ಟು ನಾವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಿಗೆ ನಾವು ವಿನಂತಿ ಮಾಡ್ಕೊಂಡು ಕೇಳ್ಕೊಳಕತ್ತೀವಿ, ಇಮಿಡಿಯೇಟ್ ಆಗಿ ನೀವು ವಿಜಯ ಹಾಸ್ಪಿಟಲ್ಗೆ ಬರಬೇಕು. ಸುಗಂಧ ಮೋರೆ ಅಂತ ಹೇಳಿ ಏನು ಹಲ್ಲೆಗೆ ಒಳಪಟ್ಟಂತ ಅಂಗನವಾಡಿ ಸಹಾಯಕಿದ್ದಾಳೆ, ಅವರು ಅಸಹಾಯಕರಿದ್ದಾರೆ, ಭಾರಿ ಶೋಚನೀಯ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಸಹಾಯನೂ ಮಾಡಬೇಕು ಒಂದು. ಆಮೇಲೆ ಯಾರು ಹಲ್ಲೆ ಮಾಡಿದಾರಲ್ಲ ಅವ್ರಿಗೆ ಏನೈತಿ ಬಂಧಿಸ್ ಕೆಲಸ ಉಗ್ರವಾದಂತ ಒಂದು ಶಿಕ್ಷೆ ಕೊಡಿಸ್ಲಿಕ್ಕೆ ನೀವು ಮುಂದಾಗಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾನು ವಿನಂತಿ ಮಾಡ್ಕೊಳಕ್ತೀನಿ. ಅದೇ ರೀತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಹಾಗೂ ಉಪನಿರ್ದೇಶಕರು ಬೆಳಗಾಂ ಇವ್ರಿಗೂ ವಿನಂತಿ ಮಾಡ್ಕೊಳಕ್ತೀನಿ. ಅವನ ಮೇಲೆ ಕ್ರಮ ತಗೊಳ್ಳಿಕ್ಕೆ ನೀವು ಕ್ರಮ ವಹಿಸ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ನನ್ನ ಹೆಸರು GM Jaine Khan, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.